ಈ ಬಾರಿಯ 2025ರ ವೈರಮುಡಿ ಬ್ರಹ್ಮೋತ್ಸವದ ಪ್ರಧಾನವಾದ ದಿನ ಅಂತಂದರೆ ಅದು ಶ್ರೀ ವೈರಮುಡಿ ಕಿರೀಟಧಾರಣ ಮಹೋತ್ಸವ. ಇದು 7/4/2025ರ ಸೋಮವಾರ ರಾತ್ರಿ 8:30 ಬೆಳಿಗ್ಗೆ 3:30 ನಡೆಯುತ್ತೆ. ಈ ವೈರಮುಡಿ ಕಿರೀಟಧಾರಣ ಮಹೋತ್ಸವ ಅನ್ನೋದು ದಕ್ಷಿಣ ಭಾರತದಲ್ಲಿಯೇ ಎಲ್ಲಿಯೂ ಇಲ್ಲದ ಒಂದು ವಿಶಿಷ್ಟವಾದ ಆಚರಣೆ. ಯಾವ ದೇವರ ಬಳಿಯೂ ಇಲ್ಲದಂತಹ ಒಂದು ಅಪೂರ್ವವಾದ ಆಭರಣ ಶ್ರೀ ವೈರಮುಡಿ. ಶ್ರೀ ವೈರಮುಡಿ ಅಂತಂದರೆ ವಜ್ರದ ಮುಡಿ ಅಂತ ಅರ್ಥ. ವೈರ ಅನ್ನೋದು ಪ್ರಾಚೀನ ಕನ್ನಡ ಭಾಷೆ ಮತ್ತು ತಮಿಳು, ತೆಲುಗು ಭಾಷೆಗಳಲ್ಲೆಲ್ಲ ವೈರ ಅಂತ ಕರೀತಾರೆ. ಅದಕ್ಕೆ ಸಂಸ್ಕೃತದ ಭಾಷೆ ವಜ್ರ. ವಜ್ರ ಮುಕುಟ ಕಿರೀಟ, ವಜ್ರದಿಂದ ಕೂಡಿದ ಕಿರೀಟವನ್ನೇ ವೈರಮುಡಿ ಅಂತ ಕರೀತಾರೆ. ಈ ವೈರಮುಡಿ ನೋಡೋದಕ್ಕೋಸ್ಕರ ಲಕ್ಷಾಂತರ ಜನ ಮೇಲ್ಕೋಟೆಗೆ ಬರ್ತಾರೆ. ಜಾಗಗಳೇ ಇರೋದಿಲ್ಲ, ಯಾವ ಜಾಗದಲ್ಲಿ ನೋಡಿದರೂ ಜನ ಇರ್ತಾರೆ. ವೈರಮುಡಿಯನ್ನು ಒಂದು ಬಾರಿಯಾದರೂ ನಾನು ನೋಡಬಾರ್ದಾ, ನನ್ನ ಜನ್ಮ ಪಾವನವಾಗಬಾರ್ದಾ, ನನಗೂ ವೈರಮುಡಿ ದರ್ಶನವಾಗುತ್ತಾ ಅಂತ ಹೇಳಿ ಬಹಳ ಜನ ವರ್ಷದಿಂದ ಪ್ಲ್ಯಾನ್ ಮಾಡಿ ಅಲ್ಲಿಗೆ ಬರ್ತಾರೆ. ಬೇರೆ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ಮತ್ತು ಪ್ರಪಂಚದ ಹಲವಾರು ಭಾಗಗಳಿಂದ ಇದಕ್ಕೋಸ್ಕರ ದಿನಾಂಕವನ್ನು ಮೊದಲೇ ವರ್ಷದಿಂದ ಮುಂಚೆನೇ ಟಿಕೆಟ್ಗಳನ್ನು ಬುಕ್ ಮಾಡಿಸಿ ಆ ಚಲುವನಾರಾಯಣ ಸ್ವಾಮಿಯನ್ನು ನೋಡೋದಕ್ಕೆ ಬರ್ತಾರೆ. ಅಂತಹ ಒಂದು ದಿವ್ಯವಾದ ಉತ್ಸವ ಈ ಮೇಲ್ಕೋಟೆ ವೈರಮುಡಿ ಬ್ರಹ್ಮೋತ್ಸವ. ವೈರಮುಡಿ ಬ್ರಹ್ಮೋತ್ಸವ ಅಂತಂದರೆ ಚಲುವನಾರಾಯಣನ ತಲೆಯ ಮೇಲೆ ವೈರಮುಡಿ ಕಿರೀಟವನ್ನು ಧಾರಣೆ ಮಾಡಲಾಗುತ್ತೆ. ಅದಾದ ನಂತರ ಉತ್ಸವವನ್ನು ಮಾಡಲಾಗುತ್ತೆ. ಸಂಜೆ 8:30ರಿಂದ ಮಾರನೇ ಬೆಳಿಗ್ಗೆ 3:30 ತನಕ ನಡೆಯುವಂತಹ ಈ ಉತ್ಸವವನ್ನು ನೋಡೋದೇ ಒಂದು ಭಾಗ್ಯ. ಯಾರಿಗೆಲ್ಲ ಭಾಗ್ಯವಿದೆಯೋ ಅವರಿಗೆಲ್ಲ ಚಲುವನಾರಾಯಣನ ದರ್ಶನವಾಗುತ್ತೆ ಅನ್ನೋದು ನಂಬಿಕೆ. ಈ ವೈರಮುಡಿಯಾದರೋ ಯಾವ ಮನುಷ್ಯನೂ ಮಾಡಿಸಿದ್ದಲ್ಲ, ಇದು ಮನುಷ್ಯ ಲೋಕದ್ದೇ ಅಲ್ಲ, ಇದು ಸಾಕ್ಷಾತ್ ವೈಕುಂಠದಿಂದ ಬಂದಿರುವ ಕಿರೀಟ ಅನ್ನೋದು ನಂಬಿಕೆ.
ಇದಕ್ಕಾಗಿ ಅನೇಕ ಕಥೆಗಳಿವೆ. ಹಿಂದೆ ವಿರೋಚನ ಅಂತ ಒಬ್ಬ ಇದ್ದ ರಾಕ್ಷಸ. ಅವನು ಪ್ರಹ್ಲಾದನ ಮೊಮ್ಮಗ. ಅವನು ವೈಕುಂಠದಲ್ಲಿರುವಾಗ ಸ್ವಾಮಿ ನಾರಾಯಣ ಆ ಕಿರೀಟವನ್ನು ಧರಿಸಿ ಹಾಗೆಯೇ ಯೋಗ ನಿದ್ರೆಯಲ್ಲಿದ್ದ. ಆ ಕ್ಷಣವೇ ವಿರೋಚನನಿಗೆ ಏನು ಅನ್ನಿಸ್ತೋ ಏನೋ, ಆ ಕಿರೀಟವನ್ನು ಕದಿಬೇಕು ಅಂತ ಅನ್ನಿಸ್ತು. ಕಿರೀಟವನ್ನು ಕದ್ದು ಪಾತಾಳ ಕೆಳಗಡೆ ಇರುವ ರಸಾತಳಕ್ಕೆ ಹೊರಟೋದ. ಆದರೆ ಗರುಡ ದೇವರಿಗೆ ಇದು ಗೊತ್ತಾಗೋಯ್ತು. ಸ್ವಾಮಿಗೆ ಯೋಗ ನಿದ್ರೆಯ ಭಂಗ ಮಾಡದಂತೆ ಗರುಡ ತಕ್ಷಣವೇ ವಿರೋಚನನನ್ನು ಹಿಂಬಾಲಿಸಿ ರಸಾತಲಕ್ಕೆ ಹೋಗಿ ಅವನ ಜೊತೆಯಲ್ಲಿ ಯುದ್ಧವನ್ನು ಮಾಡಿ ಆ ಮತ್ತೆ ಭಗವಂತನ ಕಿರೀಟವನ್ನು ತೆಗೆದುಕೊಂಡು ವಾಪಸ್ ವೈಕುಂಠದ ಕಡೆಗೆ ಬಂದ, ಮರಳಿ ವೈಕುಂಠದ ಕಡೆಗೆ ಹೊರಟ. ಆ ಸಂದರ್ಭದಲ್ಲಿ ಭೂಲೋಕದಲ್ಲಿ ಕೃಷ್ಣಾವತಾರವಾಗಿತ್ತು. ಮಥುರೆಯ ಬಳಿ, ಉತ್ತರ ಪ್ರದೇಶ ಮಥುರೆಯ ಬಳಿ ಕೃಷ್ಣ ಅಲ್ಲಿ ಗೋಪಾಲಕನಾಗಿ ಅಲ್ಲಿ ತನ್ನ ಬಾಲಲೀಲೆಗಳನ್ನು ತೋರಿಸ್ತಾ ಇದ್ದ. ಆಗ ಗರುಡ ತಕ್ಷಣವೇ ಇದು ಭಗವಂತ ಇಲ್ಲಿದ್ದಾನೆ ಅಂತ ಹೇಳಿ ಅಲ್ಲಿ ಆ ವೈರಮುಡಿ ಕಿರೀಟವನ್ನು ಕೊಡೋದಕ್ಕೆ ಹೋದ. ಆಗ ಕೃಷ್ಣ ಹೇಳ್ದ, ಈಗ ನಾನು ಅವತಾರ ವಿಶಿಷ್ಟನಾಗಿದ್ದೀನಿ, ಇದು ನನಗೆ ಅನ್ವಯಿಸೋದಿಲ್ಲ ಅಂತ ಹೇಳಿ ಅಲ್ಲಿ ತನ್ನ ಬಳಿಯೇ ಇದ್ದಂತಹ ಚಲುವರಾಯ ಸ್ವಾಮಿಗೆ ಧರಿಸೋದಕ್ಕೆ ಹೇಳ್ದ. ಹಾಗಾಗಿ ಗರುಡ ಚಲುವರಾಯ ಸ್ವಾಮಿಗೆ ಧರಿಸಿದ ತಕ್ಷಣವೇ ಅದು ವಿಚಿತ್ರವಾದ ರೀತಿಯಲ್ಲಿ ಚಲುವನಾರಾಯಣನಿಗೆ ಅದು ಹೊಂದಿಕೆ ಆಗ್ಬಿಡ್ತು, ಅಂದರೆ ಹೊಂದಾಣಿಕೆ ಆಯಿತು ಕಿರೀಟ. ಅದು ವಿಚಿತ್ರವಾದದ್ದು. ಇದನ್ನು ನೋಡಿ ಗರುಡನಿಗೆ ಸಂತೋಷವಾಗಿ ಆ ಚಲುವನಾರಾಯಣನ ವಿಗ್ರಹವನ್ನು ತೆಗೆದುಕೊಂಡು ಸಂತೋಷದಿಂದ ಕುಣಿದಾಡಿದ. ಈ ನೆನಪಿಗಾಗಿಯೇ ಇಂದಿಗೂ ಸಹ ಗರುಡನ ಮೇಲೆಯೇ ಚಲುವನಾರಾಯಣನನ್ನು ಕೂರಿಸಿ ವೈರಮುಡಿ ಉತ್ಸವವನ್ನು ಇವತ್ತಿಗೂ ವೈರಮುಡಿ ಧರಿಸಿ ಉತ್ಸವವನ್ನು ಮಾಡಲಾಗತ್ತೆ. ಗರುಡನ ಮೇಲೆಯೇ ಉತ್ಸವ ನಡೆಯುತ್ತೆ. ಆ ದಿನ, ಯಾವ ದಿನ ವೈರಮುಡಿ ಆ ಒಂದು ಕಿರೀಟವನ್ನು ಚಲುವರಾಯಸ್ವಾಮಿಗೆ ಧರಿಸಿ ಸಂತೋಷಪಟ್ಟನೋ ಗರುಡ, ಅದೇ ರೀತಿಯಲ್ಲಿ ನಡೆಯುತ್ತೆ. ಇವತ್ತಿಗೂ ಕೂಡ ವೈರಮುಡಿ ಧಾರಣೆಗೆ ಮುಂಚೆ ಗರುಡನ ಉತ್ಸವವನ್ನು ದೇವಾಲಯದ ಸುತ್ತಲೂ ಮಾಡಲಾಗುತ್ತದೆ. ಮತ್ತು ಗರುಡನ ಕೈಯಲ್ಲಿ ವೈರಮುಡಿಯಂತೆ ಕಾಣುವ ಒಂದು ಹೂವಿನ ಚೆಂಡನ್ನು ಕೊಟ್ಟು ಆ ವೈರಮುಡಿಯ ಪ್ರತೀಕವಾಗಿ ದೇವಾಲಯದ ಒಳಭಾಗಕ್ಕೆ ತರಲಾಗುತ್ತದೆ. ಅದಾದ ನಂತರ ವೈರಮುಡಿ ಕಿರೀಟವನ್ನು ಧಾರಣೆ ಮಾಡಲಾಗುತ್ತೆ. ಇಂದಿಗೂ ಈ ಒಂದು ಪರಂಪರೆ ಮೇಲುಕೋಟೆಯಲ್ಲಿ ನಡೀತಾ ಬಂದಿದೆ. ಇನ್ನು ಈ ಮೇಲುಕೋಟೆ ವೈರಮುಡಿಯ ವಿಶೇಷತೆ ಏನಪ್ಪ ಅಂತ ಕೇಳಿದ್ರೆ, ಈ ವೈರಮುಡಿ ಕಿರೀಟ ಮಂಡ್ಯ ಜಿಲ್ಲಾಧಿಕಾರಿಯ ಖಜಾನೆಯಲ್ಲಿ ಇರುತ್ತೆ. ಇದನ್ನು ಯಾರೂ ನೋಡೋ ಹಾಗಿಲ್ಲ. ಬಾಕ್ಸಲ್ಲಿ ಹಾಕಿ ಪೆಟ್ಟಿಗೆಯಲ್ಲಿಟ್ಟು ಸೀಲುಗಳನ್ನು ಹಾಕಿ ಮುಚ್ಚಿಟ್ಟಿರಲಾಗುತ್ತೆ. ಈ ವೈರಮುಡಿ ಕಿರೀಟ ಧಾರಣದ ದಿನ ಬೆಳಿಗ್ಗೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಎಸ್ಪಿಗಳು ಖಜಾನೆಯನ್ನು ತೆಗೆದು ಪೊಲೀಸ್ ಬಂದೋಬಸ್ತಿನಲ್ಲಿ ಎಲ್ಲ ಊರಿನಲ್ಲಿ ಪೂಜೆ ಮಾಡ್ತಾ ಮೇಲ್ಕೋಟೆಗೆ ಬರುತ್ತೆ. ಅಲ್ಲಿಯೂ ಕೂಡ ವೈರಮುಡಿ ಪೆಟ್ಟಿಗೆಯನ್ನು ಪರಿಶೀಲನೆ ಮಾಡಿದ ನಂತರ ಅರ್ಚಕರ ಕೈಗೆ, ಸ್ಥಾನಿಕರ ಪರಿಚಾರಕರ ಕೈಗೆ ಈ ಮುಡಿಯ ಪೆಟ್ಟಿಗೆಯನ್ನು ಕೊಡಲಾಗುತ್ತೆ. ಆಗ ಚಲುವನಾರಾಯಣ ಸ್ವಾಮಿಗೆ ಪೂರ್ಣವಾಗಿ ಅಲಂಕಾರ ಆಗಿಬಿಟ್ಟಿರುತ್ತೆ. ಚಲುವನಾರಾಯಣ ಸ್ವಾಮಿಯ ಉತ್ಸವದ ವೈಭೋಗದ ಅಲಂಕಾರ ಪೂರ್ತಿಯಾಗಿರುತ್ತೆ. ಅಂದರೆ ಗಂಡಬೇರುಂಡ ಪ್ರಭೆ, ಮಾಲೆಗಳು, ವಸ್ತ್ರಗಳು ಎಲ್ಲವನ್ನೂ ಧರಿಸಲಾಗಿರುತ್ತೆ. ಕೇವಲ ಚಲುವನಾರಾಯಣ ಸ್ವಾಮಿಯವರ ತಲೆಯ ಕಿರೀಟದ ಭಾಗವನ್ನು ಮಾತ್ರ ಖಾಲಿ ಬಿಟ್ಟಿರಲಾಗಿರುತ್ತೆ. ಈ ಸಂದರ್ಭದಲ್ಲಿ ಪೊಲೀಸ್ ಬಂದೋಬಸ್ತು ಮತ್ತು ಆ ಎಲ್ಲ ಜಿಲ್ಲಾಧಿಕಾರಿಗಳು, ಅಧಿಕಾರಿಗಳು ಎಲ್ಲ ತಂಡ ಚಲುವರಾಯ ಸ್ವಾಮಿಯವರು ಬೀಜ ಮಾಡಿಸಿರುವಂತಹ ಆ ಜಾಗದಲ್ಲಿ ಕವರ್ ಮಾಡಿ ಅಲ್ಲಿ ನಿಂತ್ಕೊಳ್ತಾರೆ. ದೇವರ ಮೇಲೆ, ಉತ್ಸವದ ಮೂರ್ತಿಯ ಮೇಲೆ ಬಟ್ಟೆಯನ್ನು ಹಾಕಲಾಗಿರುತ್ತೆ, ಅದನ್ನು ಮುಚ್ಚಿರ್ತಾರೆ. ಆ ಕ್ಷಣವೇ ಕರೆಂಟನ್ನು ಕೂಡ ತೆಗೆಯಲಾಗುತ್ತೆ. ಮುಡಿಯ ಬಾಕ್ಸನ್ನು ಓಪನ್ ಮಾಡಿ ಬಟ್ಟೆಯಲ್ಲಿ ಹಿಡಿದು ಒಂದು ಸೆಕೆಂಡ್ ಚಲುವರಾಯ ಸ್ವಾಮಿಗೆ ಹಾಕಿದ ತಕ್ಷಣವೇ ಆ ವೈರಮುಡಿ ಉತ್ಸವ ಆರಂಭ ಆಗುತ್ತೆ. ನಿಮಗೆ ಆಶ್ಚರ್ಯವಾಗಬಹುದು, ವೈರಮುಡಿಯನ್ನು ಯಾರೂ ಕೈಯಲ್ಲೇ ಮುಟ್ಟೋದಿಲ್ಲ. ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣವೇ ಅದರಲ್ಲಿ ಒಂದು ವಸ್ತ್ರವನ್ನು ಹಾಕಿ ಆ ವಸ್ತ್ರದ ಮೂಲಕ ಚಲುವನಾರಾಯಣ ಸ್ವಾಮಿಗೆ ಅದನ್ನು ಧರಿಸಲಾಗುತ್ತೆ. ಅದೊಂದು ವಿಶಿಷ್ಟವಾದಂತಹ, ಅದು ಲಾಕಿಂಗ್ ಸಿಸ್ಟಮ್ ಇರುವಂತಹ ಒಂದು ಕಿರೀಟ. ಚಲುವರಾಯ ಸ್ವಾಮಿಗೆ ಹಾಕಿದ ತಕ್ಷಣವೇ ಅದು ಹಾಗೇನೆ, ಅದು ಪಟ್ಟಂತ ಹಾಗೇನೆ ಅದು ಹೊಂದಾಣಿಕೆ ಆಗ್ಬಿಡುತ್ತೆ. ವೈರಮುಡಿ ಧರಿಸೋದು ಎಷ್ಟೊತ್ತು ಅಂತ ಎಲ್ಲರೂ ಬಹಳ ಜನ ಕೇಳ್ತಾ ಇರ್ತಾರೆ. ನೀವು ಯಾವುದೇ ಜಿಲ್ಲಾಧಿಕಾರಿಗಳು ಅಥವಾ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಅಲ್ಲಿರುವಂತಹವ್ರನ್ನ ಕೇಳಿ, ಅಥವಾ ನಿಮಗೂ ಸಾಧ್ಯವಾದರೆ ಯಾರಾದರೂ ನಿಮ್ಮ ಪಾಸ್ಗಳನ್ನು ತೆಗೆದುಕೊಂಡು ಬಂದು ನಿಂತ್ಕೊಳ್ಳಿ ಬೇಕಾದ್ರಲ್ಲಿ. ಆ ಬಾಕ್ಸ್ ಬಂದು 2 ನಿಮಿಷಕ್ಕೆಲ್ಲ ಚಲುವರಾಯ ಸ್ವಾಮಿ ಆಚೆಗೆ ಬಂದ್ಬಿಡುತ್ತೆ. ಆಗ ಹೇಗೆ ಇದು ಧಾರಣೆ ಆಗುತ್ತೆ, ಹೇಗೆ ಇದು ಸೆಟ್ ಆಗುತ್ತೆ ಅನ್ನೋದೇ ಒಂದು ವಿಶಿಷ್ಟವಾದದ್ದು, ಕತ್ತಲೆಯಲ್ಲಿ ನಡೆಯುವಂತಹ ವಿಚಾರ. ನೀವಲ್ಲಿ ಪೊಲೀಸರು ಯಾರೆಲ್ಲ ಡ್ಯೂಟಿಲಿದ್ದಾರೆ, ನಿಮಗೆಲ್ಲ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಪೊಲೀಸರು ಅಲ್ಲಿ ಯಾರು ಡ್ಯೂಟಿಗಿದ್ದರು, ಗನ್ಮನ್ಸ್ಗಳಿದ್ದಾರೆ, ಅವ್ರನ್ನೆಲ್ಲ ಕೇಳಿ ನೋಡಿ ಎಷ್ಟು ಬೇಗ ಈ ಪ್ರಕ್ರಿಯೆಗಳೆಲ್ಲ ನಡೆದೋಗುತ್ತೆ ಅಂತ. ಅಲಂಕಾರದ ಪ್ರಕ್ರಿಯೆಗಳೆಲ್ಲ 1 ಗಂಟೆ ಕಾಲ, 2 ಗಂಟೆ ಕಾಲ ನಡೆಯುತ್ತೆ, ಅದೆಲ್ಲ ನಿಜ. ಆ ಆ ಪ್ರಕ್ರಿಯೆಗಳೆಲ್ಲ ಒಂದು 3-4 ಗಂಟೆ ಕಾಲ ನಡೀತಾನೇ ಇರುತ್ತೆ. ಆದರೆ ವೈರಮುಡಿ ಧರಿಸುವ ಪ್ರಕ್ರಿಯೆ ಮಾತ್ರ ವಿತಿನ್ 2 minutes 5 ಮಿನಿಟ್ಸಲ್ಲಿ ದೇವರ ಆಚೆಗೆ ಬಂದ್ಬಿಡ್ತಾರೆ, ಆರತಿ ಆಗುತ್ತೆ. ಮತ್ತು ವೈರಮುಡಿಯನ್ನು ಧರಿಸಿದ ಚೆಲುವ ಆ ಕ್ಷಣವೇ ದೇವಾಲಯದಿಂದ ಹೊರಗೆ ಬಂದ್ಬಿಡ್ತಾನೆ. ಯಾಕೆಂದರೆ ಅವನು ಜನಗಳಿಗೆ ತನ್ನ ವೈರಮುಡಿಯನ್ನು ತೋರಿಸೋದ್ರಲ್ಲಿ ಅವನಿಗೆ ಆಸಕ್ತಿಯೇ ಹೊರತು ಒಳಭಾಗದಲ್ಲಿ ಆಭರಣ ಹಾಕೊಳ್ಳೋದ್ರಲ್ಲಿ ಅವನಿಗೆ ಆಸಕ್ತಿ ಇಲ್ಲ. ರಾತ್ರಿಯೆಲ್ಲ ಉತ್ಸವ ನಡೆಯುತ್ತೆ. ಎಷ್ಟೋ ಜನ ಬಂದು ಚಲುವರಾಯ ಸ್ವಾಮಿಯನ್ನು ಗೋವಿಂದ ಗೋವಿಂದ ಅಂತ ನೋಡ್ತಾ ಇರ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಭಾವ. 3:30 ಆಗ್ತಾ ಇರುತ್ತೆ ದೇವರು. ಆ ಸಮಯದಲ್ಲಿ ವಾಹನ ಮಂಟಪಕ್ಕೆ ಮರಳಿ ಬರ್ತಾನೆ ದೇವರು. ಆವಾಗ ನೋಡಬೇಕು, ಹಣೆಯ ಮೇಲೆ ಬೆವರಿನ ಸೆಲೆಗಳು ಬರ್ತಾ ಇರುತ್ತೆ. ವಿಗ್ರಹಕ್ಕೆ ಎಲ್ಲಿಂದ ಬೆವರು? ವಿಗ್ರಹದಲ್ಲಿ ಬೆವರು ಬರ್ಬೋದಾ? ವಿಗ್ರಹದಲ್ಲಿ ನಿಜವಾಗಿಯೂ ಮನುಷ್ಯರಂತೆ ಬೆವರುತ್ತಾ ಅನ್ನುವ ಪ್ರಶ್ನೆಗಳನ್ನೆಲ್ಲ ನೀವು ಕೇಳಿದ್ರೆ, ನೀವು ಅಲ್ಲಿಯೇ ನಿಂತ್ಕೊಂಡು ನೋಡಿದ್ರೆ ಇದೆಲ್ಲ ಪ್ರಶ್ನೆಯೇ ಉತ್ತರವೇ, ನಿಜವೇ ಸುಳ್ಳೇ ಎಲ್ಲ ನಿಮಗೇ ಅರ್ಥ ಆಗ್ಬಿಡುತ್ತೆ. ತಕ್ಷಣವೇ ಚಲುವರಾಯ ಸ್ವಾಮಿಯ ಮೇಲೆ ಬಟ್ಟೆಗಳನ್ನು ಹಾಕಲಾಗುತ್ತೆ. ಆ ಮುಖವನ್ನು ನೀವು ನೋಡ್ತಾ ಇದ್ರೇನೆ ಚಲುವರಾಯ ಸ್ವಾಮಿ ದೇವಾಲಯದಿಂದ ಹೊರಬರುವಾಗ ನೀವು ವಿಡಿಯೋ ಅಥವಾ ಫೋಟೋಗಳಲ್ಲಿ ಅವನ ಮುಖವನ್ನು ಗಮನಿಸಿ. ಹಾಗೆಯೇ ವಾಹನ ಮಂಟಪಕ್ಕೆ ಅವನು ಬರುವಾಗ ಅವನು ಆಗಲೇ ಬಳಲಿದಂತ ಕಾಣ್ತಾನೆ. ಆ ವಜ್ರದ ಒಂದು ಪ್ರಕಾಶ ಅದರಲ್ಲಿದೆ ಅನ್ನೋದು ಜನಗಳ ನಂಬಿಕೆ. ಆ ನಂಬಿಕೆಗಳಿಗೆ ನಮ್ಮ ಹತ್ರ ಪ್ರಶ್ನೆಗಳಿಗೆ ಉತ್ತರವಿಲ್ಲ. ಆಮೇಲೆ ಬಟ್ಟೆಯನ್ನು ಹಾಕಿ ಆ ಕ್ಷಣವೇ ಮುಡಿಯನ್ನು ಮತ್ತೆ ಬಟ್ಟೆಯಲ್ಲಿ ತೆಗೆದು ಅಲ್ಲೇ ಇರುವಂತಹ ಪೆಟ್ಟಿಗೆ ಒಳಗಡೆ ಇಟ್ಬಿಡ್ತಾರೆ. ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತ್ರ ಅವರು ಮುಟ್ಟಿ ಕನ್ಫರ್ಮ್ ಮಾಡ್ಕೊಳ್ತಾರೆ, ತಿರ್ಗಾ ಅದರಲ್ಲಿ ಇದೆಯಾ ಇಲ್ವಾ ಅಂತ. ಯಾಕೆಂದರೆ ಅದು ಕ್ರಮ, ಪೊಲೀಸ್ ವ್ಯವಸ್ಥೆ. ಮತ್ತೆ ವೈರಮುಡಿಯನ್ನು ಮಂಡ್ಯ ಜಿಲ್ಲೆಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಇಂತಹ ಒಂದು ವೈರಮುಡಿ ಉತ್ಸವದ ವೈಭವ ಈ ಬಾರಿ ನೀವೆಲ್ಲ ಕಣ್ತುಂಬಿಕೊಳ್ಳುವಂತಹ ಉತ್ಸವ 7ನೇ ತಾರೀಕು 4ನೇ ತಿಂಗಳು 2025ರಲ್ಲಿ ನಡೀತಾ ಇದೆ. ಎಲ್ಲರೂ ಬನ್ನಿ, ನೋಡಿ ಆನಂದಿಸಿ.